ಗೈಸ್, ನಾನು ಇದನ್ನ ನಿಮ್ಗೆ ನೂರ ಹನ್ನೊಂದನೇ ಸತಿ ಹೇಳ್ತಾ ಇದ್ದೀನಿ. ಸೆಕೆಂಡ್ ಈಸಿ ಟೆಕ್ನಿಕ್ ಏನ್ ಗೊತ್ತಾ? ಸ್ಕಿನ್ನಿ ಗೈಸ್ಗೆ ಬೆಸ್ಟ್ ಫ್ರೆಂಡ್ ಏನ್ ಗೊತ್ತಾ? ಸ್ಕಿನ್ನಿ ಗೈಸ್, ಇಲ್ಲಿ ಕೇಳಿ, ಸ್ಲಿಮ್ ಇರೋದು ನಿಮ್ ಡಿಸ್ಅಡ್ವಾಂಟೇಜ್ ಅಲ್ಲ. ನಿಮ್ಗೆ ಪರ್ಫೆಕ್ಟ್ ಸ್ಟೈಲ್ ಗೊತ್ತಿದ್ರೆ ನಿಮ್ ಫಿಸಿಕ್ ಸೂಪರ್ ಶಾರ್ಪ್ ಆಗಿ ಕಾಣುತ್ತೆ. ಈ ವಿಡಿಯೋಲಿ ನಾನು ಸ್ಕಿನ್ನಿ ಗೈಸ್ಗೆ ಫೈವ್ ಪವರ್ಫುಲ್ ಸ್ಟೈಲಿಂಗ್ ಟಿಪ್ಸ್ ಹೇಳ್ಕೊಡ್ತೀನಿ. ಈ ಟಿಪ್ಸ್ ನ ನೀವು ಫಾಲೋ ಮಾಡಿದ್ದೆ ಆದ್ರೆ ನಿಮ್ ಸ್ಟೈಲ್ಗೆ ಇನ್ಸ್ಟೆಂಟ್ ಅಪ್ಗ್ರೇಡ್ ಸಿಗುತ್ತೆ. Let's level up, man. Number one tip, guys, ನಾನು ಇದನ್ನ ನಿಮ್ಗೆ ನೂರ ಹನ್ನೊಂದನೇ ಸತಿ ಹೇಳ್ತಾ ಇದ್ದೀನಿ. Always wear clothes that fit you perfectly, not too loose, not too tight, perfect fit. Skinny guys ಮಾಡೋ ಬಿಗ್ಗೆಸ್ಟ್ ಮಿಸ್ಟೇಕ್ ಏನ್ ಗೊತ್ತಾ? ತುಂಬಾ ಟೈಟ್ ಕ್ಲೋತ್ಸ್ ಹಾಕೋದು. ಗೈಸ್, ಟೈಟ್ ಕ್ಲೋತ್ಸ್ ಹಾಕೋದ್ರಿಂದ ಅದು ನಿಮ್ನ ಇನ್ನೂ ತಿನ್ನಾಗಿ ತೋರ್ಸುತ್ತೆ, ತುಂಬಾ ಸಣ್ಣ ಅಂತ ತೋರ್ಸುತ್ತೆ. ನಂಬರ್ ಒನ್, ನೀವು ಯಾವಾಗ್ಲೂ ರೆಗ್ಯುಲರ್ ಫಿಟ್ ಹಾಕಿ instead of slim fit. Slim fit ಹಾಕೋದ್ರಿಂದ ನಾನು ಆಗ್ಲೇ ಹೇಳ್ದಂಗೆ ನಿಮ್ನ ಇದು ಇನ್ನೂ ಸಣ್ಣ ಆಗಿ ತೋರ್ಸುತ್ತೆ. ಸೆಕೆಂಡ್ ಥಿಂಗ್, ನೀವು ಟಿ ಶರ್ಟ್ ಹಾಕಿದಾಗ ಯಾವಾಗ್ಲೂ ಕೂಡ ನಿಮ್ ಸ್ಲೀವ್ ಈ ತರ ತೊಗಲೆ ಇರಬಾರ್ದು. ಇದಕ್ಕೆ ಎರಡು ಸೊಲ್ಯೂಷನ್ ಉಂಟು. ಒಂದು, ಪರ್ಫೆಕ್ಟ್ ಆಗಿ ಫಿಟ್ ಆಗೋ ಟಿ ಶರ್ಟ್ ಹಾಕಿ. ಸೆಕೆಂಡ್ ಈಸಿ ಟೆಕ್ನಿಕ್ ಏನ್ ಗೊತ್ತಾ? ಜಸ್ಟ್ ನಿಮ್ ಸ್ಲೀವ್ ನ ಈ ರೀತಿ ರೋಲ್ ಅಪ್ ಮಾಡಿ. ಇದು ನಿಮ್ ಟ್ರೈಸಿಪ್ ನ ಎಕ್ಸ್ಪೋಸ್ ಮಾಡುತ್ತೆ. ಇದರಿಂದ ಜನಕ್ಕೆ ನಿಮ್ ಆರ್ಮ್ಸ್ ಬಿಗ್ಗರ್ ಇದೆ ಅಂತ ಒಂದು ಇಲ್ಯೂಷನ್ ಕೊಡುತ್ತೆ. See, before, after, before, after. Guys, skinny ಇದ್ರೆ ಓವರ್ ಸೈಜ್ಡ್ ಕ್ಲೋತ್ಸ್ ಕೂಡ ನಿಮ್ಗೆ ಸೊಲ್ಯೂಷನ್ ಅಲ್ಲ. ಇದು ನಿಮ್ ಬಾಡಿನ ಇನ್ನೂ ಸಣ್ಣದಾಗಿ ತೋರಿಸುತ್ತೆ. ಸೊ ಯಾವಾಗ್ಲೂ ಪರ್ಫೆಕ್ಟ್ ಬ್ಯಾಲೆನ್ಸ್ಡ್ ಫಿಟ್ ಚೂಸ್ ಮಾಡಿ. Tip number two, guys, layering ಕಲೀರಿ. ಸ್ಕಿನ್ನಿ ಗೈಸ್ಗೆ ಬೆಸ್ಟ್ ಫ್ರೆಂಡ್ ಏನ್ ಗೊತ್ತಾ? ಲೇಯರಿಂಗ್. ಲೇಯರಿಂಗು ನಿಮ್ ಬಾಡಿ ಫ್ರೇಮ್ಗೆ ವಿಜುವಲ್ ವೇಟ್ ಆಡ್ ಮಾಡುತ್ತೆ. ಅಂದ್ರೆ ನಿಮ್ ಚೆಸ್ಟ್ ಮತ್ತೆ ಶೋಲ್ಡರ್ಸ್ ನ ಬ್ರಾಡ್ ಆಗಿ ತೋರಿಸಿ ನಿಮ್ ವೇಸ್ಟ್ ನ ಸ್ಲಿಮ್ ಆಗಿ ತೋರಿಸುತ್ತೆ. ಬೆಸ್ಟ್ ಮತ್ತೆ ಸಿಂಪಲ್ ಲೇಯರಿಂಗ್ ಟೆಕ್ನಿಕ್ಸ್ ಯಾವ್ದು ಗೊತ್ತಾ? ಟಿ ಶರ್ಟ್ ಮತ್ತೆ ಓವರ್ ಶರ್ಟ್, ಟಿ ಶರ್ಟ್ ಮತ್ತೆ ಜಾಕೆಟ್, ಹುಡ್ಡಿ ಮತ್ತೆ ಜಾಕೆಟ್. ಗೈಸ್, ಇವು ನಿಮ್ ಲುಕ್ಗೆ ಡೆಪ್ತ್ ಮತ್ತೆ ಟೆಕ್ಸ್ಚರ್ ಆಡ್ ಮಾಡುತ್ತೆ, which gives stronger look. Tip three, patterns ಮತ್ತೆ ಫ್ಯಾಬ್ರಿಕ್ಸ್ ನ ತುಂಬಾ ಹುಷಾರಾಗಿ ಚೂಸ್ ಮಾಡಿ. ಗೈಸ್, ನೀವ್ ಏನ್ ಪ್ಯಾಟರ್ನ್ ಹಾಕ್ತೀರಾ ಮತ್ತೆ ನೀವ್ ಏನ್ ಫ್ಯಾಬ್ರಿಕ್ ಹಾಕ್ತೀರಾ, ಅದು ನಿಮ್ ಬಾಡಿ ಫ್ರೇಮ್ಗೆ ತುಂಬಾ ಇಂಪ್ಯಾಕ್ಟ್ ಮಾಡುತ್ತೆ. ಆಸ್ ಅ ಸ್ಕಿನ್ನಿ ಗಾಯ್ ನೀವು ಚೂಸ್ ಮಾಡ್ಬೇಕಾಗಿರೋ ಪ್ಯಾಟರ್ನ್ಸ್ ಹಾರಿಸಾಂಟಲ್ ಸ್ಟ್ರೈಪ್ಸ್, ಚೆಕ್ಸ್ ಮತ್ತೆ ಫ್ಲಾನಲ್ ಶರ್ಟ್ಸ್. ಗೈಸ್, ನೀವು ಇದನ್ನ ವೇರ್ ಮಾಡೋದ್ರಿಂದ ಇದು ನಿಮ್ ಬಾಡಿ ಫ್ರೇಮ್ ನ ವೈಡ್ ಆಗಿ ತೋರಿಸುತ್ತೆ. ಯಾವಾಗ್ಲೂ skinny guys vertical stripes avoid ಮಾಡಿ. ಇದು ನಿಮ್ನ ಇನ್ನೂ ಥಿನ್ ಮತ್ತೆ ಟಾಲ್ ಆಗಿ ತೋರಿಸುತ್ತೆ. ಯಾವಾಗ್ಲೂ ಲೈಟ್ ಫ್ಯಾಬ್ರಿಕ್ಸ್ ಲೈಕ್ ಲಿನನ್ ಮತ್ತೆ ಕಾಟನ್ ಅವಾಯ್ಡ್ ಮಾಡಿ. ಏನಕ್ಕೆ ಅಂತಂದ್ರೆ ನಿಮ್ ಬಟ್ಟೆ ಥಿಕ್ನೆಸ್, ನಿಮ್ ಫ್ಯಾಬ್ರಿಕ್ ಥಿಕ್ನೆಸ್ ನಿಮ್ಗೆ ಎಕ್ಸ್ಟ್ರಾ ಮಾಸ್ ಕೊಡುತ್ತೆ. Use that smartly. Fourth tip, always choose right pant.
Guys, ನಾನು ಆಗ್ಲೇ ನಿಮ್ಗೆ ಹೇಳ್ದಂಗೆ skinny guys ಯಾವತ್ತು skinny ಫಿಟ್ ಮತ್ತೆ ಅಲ್ಟ್ರಾ skinny ಫಿಟ್ ಜೀನ್ಸ್ ನ ಅವಾಯ್ಡ್ ಮಾಡಿ. ಇದು ನಿಮ್ಮ ಹತ್ರ ಕಾಲ್ ಕೆಜಿನೂ ಮಾಂಸ ಇಲ್ದಂಗೆ ತೋರಿಸುತ್ತೆ. ಅದ್ರ ಬದಲು ನೀವು straight fit jeans, relax fit jeans, taper trousers ಮತ್ತೆ ಕಾರ್ಗೋಸ್ ವೇರ್ ಮಾಡಿ. ಏನಕ್ಕೆ ಅಂದ್ರೆ ಸ್ಟ್ರಕ್ಚರ್ ಇರೋ ಪ್ಯಾಂಟ್ಸ್ ನಿಮ್ ಓವರ್ ಆಲ್ ಫ್ರೇಮ್ಗೆ ಪರ್ಫೆಕ್ಟ್ ಬ್ಯಾಲೆನ್ಸ್ ಕೊಡುತ್ತೆ. ಫಿಫ್ತ್ ಟಿಪ್, ನಿಮ್ಮ ಅಪ್ಪರ್ ಬಾಡಿ ಪ್ರೆಸೆನ್ಸ್ ಬಿಲ್ಡ್ ಮಾಡಿ. ಗೈಸ್, ನಿಮ್ ಅಪ್ಪರ್ ಬಾಡಿ ಏನಿದೆ ಅದು ಜನರ ಕಣ್ಣಿಗೆ ಈಸಿಯಾಗಿ ನೋಟಿಸ್ ಆಗುತ್ತೆ in the first go itself. ಅದಕ್ಕೆ ಕರೆಕ್ಟ್ ಸ್ಟೈಲ್ ಇಂಪಾರ್ಟೆಂಟ್. ನೀವು ಯಾವಾಗ್ಲೂ ತಿಕ್ಕಾಗಿರೋ ಟಿ ಶರ್ಟ್ಸ್ ವೇರ್ ಮಾಡಿ, ಅದರಲ್ಲೂ ಪೋಲೋ ಟಿ ಶರ್ಟ್ಸ್. ಇದು ನಿಮ್ ಆರ್ಮ್ಸ್ ಮತ್ತೆ ಚೆಸ್ಟ್ಗೆ ಡೆಫಿನೇಷನ್ ಕೊಡುತ್ತೆ, ತುಂಬಾ ಬ್ರಾಡ್ ಆಗಿ ತೋರಿಸುತ್ತೆ. ನೆಕ್ಸ್ಟ್, ಲೇಯರಿಂಗ್ ಮಾಡಿ whenever possible. Guys, hundred percent of the time ನೀವು ಲೇಯರಿಂಗ್ ಮಾಡಿದ್ರು ಪರವಾಗಿಲ್ಲ. Layering is the best option for skinny guys. Sleeves ನ ಈ ರೀತಿ ರೋಲ್ ಮಾಡಿ ಸೊ that ನಿಮ್ಮ ಆರ್ಮ್ಸ್ ಸ್ವಲ್ಪ ಬಿಗ್ಗರ್ ಕಾಣಿಸುತ್ತೆ. ಮುಖ್ಯವಾಗಿ ನೋಡಿದವ್ರ ಕಣ್ಗೆ ಅದು ಇಲ್ಯೂಷನ್ ಕೊಡುತ್ತೆ, ಏನಂತ, ನೀವು skinny ಅಲ್ಲ, ನೀವು ಥಿನ್ ಅಲ್ಲ ಅಂತ. ಗೈಸ್, ಲಾಸ್ಟ್ ಮತ್ತೆ ಒಂದು ಇಂಪಾರ್ಟೆಂಟ್ ಟಿಪ್ ಹೇಳ, ಗೋ ಟು ಜಿಮ್, ವರ್ಕೌಟ್. ನೀವು ನಿಮ್ ಬಾಡಿನ ಶೇಪ್ ತಗೊಬಂದ್ರೆ ಇದ್ ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋ ಸೀನೇ ಇರಲ್ಲ. ಹೌದು, ಸ್ಟೈಲ್ ರೂಲ್ಸ್ ಗೊತ್ತಿರೋದು ತುಂಬಾ ತುಂಬಾ ಇಂಪಾರ್ಟೆಂಟ್. ಆದ್ರೆ ನೀವು ನಿಮ್ ಬಾಡಿನ ಶೇಪ್ ತಂದಾಗ ನಿಮ್ ಬಾಡಿಯಿಂದ ಬಟ್ಟೆಗೊಂದು ಕಳೆ ಬರುತ್ತೆ ಹೊರತು ಬಟ್ಟೆಯಿಂದ ಬಾಡಿಗಲ್ಲ. So guys, start working out right now. Skinny ಆಗಿರೋದೆಲ್ಲ ಒಂದು ಪ್ರಾಬ್ಲಮ್ ಇಲ್ಲ ಬಾಯ್ಸ್. ನಿಮ್ಗೆ ರೈಟ್ ಫಿಟ್, ರೈಟ್ ಪ್ಯಾಟರ್ನ್ಸ್ ಮತ್ತೆ ಲೇಯರಿಂಗ್ ಗೊತ್ತಿದ್ರೆ ನಿಮ್ ಬಾಡಿ ಶೇಪ್ಗೆ ಇನ್ಸ್ಟೆಂಟ್ ಆಗಿ ಬೋಲ್ಡ್ ಆಗಿ ಬ್ಯಾಲೆನ್ಸ್ ಲುಕ್ ಕೊಡ್ಬೋದು. ನಿಮ್ ಸ್ಕಿನ್ನಿನೆಸ್ ನ ಹೈಡ್ ಮಾಡಕ್ ಹೋಗ್ಬೇಡಿ, ಇನ್ಸ್ಟೆಂಟ್ ಸ್ಮಾರ್ಟ್ ಆಗಿ ಸ್ಟೈಲ್ ಮಾಡಿ. ಪಾರ್ಟ್ ಟು ಬೇಕಂದ್ರೆ ಕಾಮೆಂಟ್ ಮಾಡಿ. Guys, this is Level Up Man. ನಿಮ್ ಎವ್ರಿ ಡೇ fashion ನ LEVEL UP ಮಾಡೋಣ. See in the next one, guys.